ರೀ ಸೌಕರ್ಯ, ಹೇಗಿದ್ದೀರಿ ಎಲ್ಲರೂ? ಆರಾಮದ್ರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ರೀ ಇವತ್ತ. ನೀವೇನಾದ್ರೂ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, market ಕವರ್ ಮಾಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಬರ್ರಿ.
ಸಾವಿರದಾಗ ಕೊಟ್ಟು ಬಿಡೋಣ, ಸುಮ್ಮನೆ ಹೋಗೋದು ಬೇಡ ಬೇಡ.
ನಾನು ಕೊಡು ಅಲ್ಲೇ ಸುಮ್ ಬೋಣಿಗೆ ವ್ಯಾಪಾರ ಅತ್ತಾಗ ಓಡಾಡ್ಸಿ ವ್ಯಾಪಾರ ಬೇಡ.
ಹಾಂ,
ಏಳುವರೆ ಹೋಯ್ತ್ರೆ ಹೆಂಗ?
ಆರರ ಒಳಗೆ ವ್ಯಾಪಾರ ಹೇಳು, ಅವ್ರು ಒಯ್ತಾರ. ಅವ್ರು ಇಷ್ಟ ಆದ್ರೆ ಒಯ್ತಾರ, ಇಲ್ಲಿ ಕಮ್ಮಿ ಬಿಡ್ತಾರ.
ಆರೊಳಗೆ ಯಾವ
ಆರರ ಒಳಗೆ ವ್ಯಾಪಾರ ಹೇಳು.
ಆರಾರು
ಎಣ್ಣ ಆರೊಳಗೆ ಯಾವ್ದು ಎಣ್ಣ ಅಗರ್ದು ಬಿಡು ನೀನ.
ಏ
ದೊಡ್ಡ ಆಟ ಹೋಯ್ ಹನ್ನೆರಡು ಮರಿ ಅದಾವ.
ಆರಾರು ಒಳಗೆ ಕೇಳತ್ತ ನೋಡ್ರಿ.
ಹನ್ನೆರಡು ಮರಿ ಅದಾವು. ನೀನು ನೀ ರೇಟ್ ಹೇಳಿದೆಪ್ಪ ಅಂದ್ರೆ ಆಕೈತಿ.
ಅವ್ನ್ ಕೇಳೋ ನೀ ಜೋಳ ಮ್ಯಾಗ ಕೇಳ, ಬಡ ಬಡ ಕೇಳ ಬೋಣಿಗೆ ವ್ಯಾಪಾರ.
ನೀ ಹೇಳಲಿಕ್ಕಪ್ಪ ಅಂದ್ರೆ ಹಂಗಾದ್ರೆ ಆಗಂಗಿಲ್ಲ ವ್ಯವಹಾರ.
ನೀ ಹಂಗ ಸೀದಾ ಕೇಳಿ, ಸೀದಾ ಹೇಳ್ಬಿಡ್ತೀನಿ ಕೇಳ.
ಅಲ್ಲ, ಮತ್ತೆ ಆರ ಒಳಗೆ ವ್ಯಾಪಾರ ಹೇಳ್ಬಿಡು ಅವ್ರಿಗೆ.
ಆರೊಳಗೆ ಇಲ್ತವ
ಮತ್ ನಿಂದು ಕೊಡುದು
ಇದು ಭಾರಿ ಐತೆ ನೋಡ್ರಿ.
ಏಳು ಸಾವಿರದ ಎರಡ್ನೂರ ಹೋಯ್ತೆ. ಏ ನೀನ್ ನಿಗಾ ಮಾಡಿ ಕೇಳೋ ಮರಿ ನೀನು.
ಏಳೂರು ವ್ಯಾಪಾರ ಬಿಡಲಿ.
ಅದನ್ನ ಇಂತ ಹತ್ತು ಮರಿ ಕೊಡಿಸ್ತೀನಿ, ನಿಗಾ ಮಾಡಿ ಹೇಳ.
ಅಲ್ಲಲ್ಲ, ನಿಗಾವನಕ್ಕೆ ನೋಡಿನಿ ಬಿಡ ಮರಿ, ಇಲ್ಲ ಅನ್ನಂಗಿಲ್ಲ.
ಮತ್ತೆ ಮರಿಯ ನೋಡ್ಕೊ ನಿನ್ನ ಮನ್ಸಿಗೆ ಬಂದ ಹತ್ತು ಹನ್ನೆರಡು ಮರಿ ಆರು ಮರಿ ಕಿತ್ಕೊಂತಿ.
ನೀ ಹಿಂಗ್ ಹೇಳಿದೆ ಅಂದ್ರ
ಆರು ಮರಿ ಸಣ್ಣ ಬಿಡು ನೀನು. ಸಣ್ಣ ಆರು ಮರಿ ಬಿಡು ನೀನು. ದೊಡ್ಡ ಆಟ ಆರು ಮರಿ
ನೋಡ್ರಿ ಹೆಂಗೈತಿ ಮರಿ
ನೀ ಹಿಡ್ಕೋಬೇಕು. ಅವ್ರ ಮನ್ಸಿಗೆ ಬಂದ್ ಮರಿ ಕಿತ್ಕೊಳವ ಯಾಕ್ರಿ ಹಿರಿಯರ? ಹಾ,
ನೋಡ್ರಿ, ಭಾರಿ ಐತಿ ನೋಡ್ರಿ.
ಯಾವ ನೀನ್ ಮನ್ಸಿಗೆ ಬಂದ ಆರು ಮರಿ
ಈಗ ಹೇಳ್ಬಿಡ, ಹಿಂಗಾದ್ರ ಕೊಡ್ತೀನಿ, ಹಿಂಗಾದ್ರ ಇಲ್ಲ ಅಂತ ಹೇಳ್ಬಿಡ.
ಕೇಳ.
ಹೇಳ ನೀನ್. ನೀ ಅಂದ್ರೆ ಹಂಗ ಒಡ್ಡ ಹಾಕಿ ವ್ಯಾಪಾರ ಮಾಡಿದ್ರ
G D F G D F G D F
ನಾನು ಸೀದಾ ಕೇಳಿ, ನೀ ಹಂಗ ನಿಗಾ ಮಾಡಿ.
ಐದುವರೆ ಕೊಡ್ತಾರ.
ಹತ್ತು ಮರಿ ವ್ಯಾಪಾರ ಮಾಡ್ಯಾರ ನೋಡ್ರಿ. ವ್ಯಾಪಾರ ಆಗ್ಯಾವ.
ಹ್ಮ್ ಮಾಡಿದ ಎಣ್ಣೆಗೆ ಅಗಳಗ ಮುಗ್ದಿಕ್ಕೆ ನೀವು ಅಲ್ಲಿ.
ಎಷ್ಟಕ್ಕೆ ವ್ಯಾಪಾರ ಆದಣ್ಣ?
ನೀವು ಆರು ಸಾವಿರ.
ಆರು ಸಾವಿರ. ಅವ್ರೇನು ರೇಟ್ ಹೇಳಿದ್ರು?
ಅವ್ರ ಏಳುವರೆ ಅಂದ್ರು. ಏಳು ಏಳುವರೆ ಅಂದ್ರು.
ಏಳುವರೆ ಹೇಳಿದ್ರು. ಹ್ಞೂ
ಏಳುವರೆ ಅಂದ ಏಳು ಸಾವಿರದ ಎರಡ್ನೂರು ಕೊಡ ಅಂದ್ರು.
ಹ್ಞೂ
ನಾವು ಐದು ಸಾವಿರ ಅಂದ ಐದೂವರೆ ಅಂದ ಅವ್ರಿಗೆ ನಮ್ಗೆ ಐದ್ನೂರು ರೂಪಾಯಿದಾಗ ವ್ಯಾಪಾರ ನಿಂತಿ ಐದ್ನೂರು ಬಿಡೋದು ಐದ್ನೂರು ಕೊಡೋದು ಆರು ಸಾವಿರಕ್ಕೆ ಮುಗಿತು.
ಹಾಂ ಹಾಂ ರೀ, ಆರು ಸಾವಿರ ರೂಪಾಯಿಗೆ ಮುಗೀತು ನೋಡ್ರಿ. ಒಳ್ಳೆ ಸೈಜ್ ಅದ ನೋಡ್ರಿ.
ಹ್ಞೂ.
ನಮಸ್ಕಾರ ಬರ್ರಿ ಸೌಕರ.
ಏನು ಹೇಳಿರಿ ಸೊಕರ ರೇಟ್?
ಇವಕ್ಕೆ ಹನ್ನೊಂದುವರೆ ಹೇಳ್ತೇನೆ ರೀ.
ಹನ್ನೊಂದುವರೆ ಸಾವಿರ.
ಹ್ಞೂ ರೀ, ಒಂದೇ ಸೈಜ್ ಮರಿ ಸೌಕರ.
ಒಳ್ಳೆ ಸೈಜ್ ಅದ ನೋಡ್ರಿ ಮರಿ. ಎಷ್ಟು ಮರಿ ಅದಾವ್ರಿ?
ಇವು ಒಂದು ಹತ್ತು ಮರಿ ಸೌಕರ ಇವು ಡೌನ್ಯಾಗ, ಕೈಯಾಗ ಒಂದು ಮೂರು ಹಿಡ್ಕೊಂಡಿವ್ರಿ.
ಹಾ, ಕೈಯಾಗ ಮೂರು ಹಿಡ್ಕೊಂಡಾರ, ಒಟ್ಟ ಹತ್ತು ಮರಿ ಅದ ನೋಡ್ರಿ ಬ್ಯಾಕಂಡ. ಇವೆಲ್ಲ ಅವ್ರದ ಮರಿ.
ಹಾಂ, ಅವರು ನಮ್ಮ ಸೌಕರ.
ಹ್ಮ್ ಅಣ್ಣ, ಏನು ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡಾಕತ್ತೀರಿ?
ಒಂಬತ್ತುವರೆ ಅದ ಬಂದು ಬಿಡ್ತೀವ್ರಿ. ಏಳ್ದು ಹನ್ನೊಂದುವರೆ ಹೇಳ್ತೀವಿ, ಒಂಬತ್ತುವರೆ ಅದ ಬಂದು ಬಿಡ್ತೀವ್ರಿ.
ಒಂಬತ್ತುವರೆ. ಹಾ ಸುಕರ, ಈಗ ನಾ ಏನ್ ಅನ್ಬೇಕಂತಂದ್ರೆ, ಈಗ ಹೊಸದಾಗಿ ಕ್ರೇಜ್ ಇರ್ತೈತಿ, ನಾನು ಮರಿ ತಗೋಬೇಕಾ ಮಾಡ್ಬೇಕಂತಂದ ಹೇಳಿ, ಕರೆಕ್ಟಾ?
ಹ್ಞೂ ರೀ, ಹ್ಞೂ ರೀ.
ಈಗ ಒಂದ್ ಎರಡು ಮರಿ ತಗೊಂಡ್ ಮಾಡ್ಬೇಕಂತ ನೀವು ಏನ ಅದಕ್ಕ ಐಡಿಯಾಸ್?
ಹಾಂ, ಇರ್ತದಲ್ರಿ. ಸ್ವಲ್ಪ ಹೆಚ್ಚು ಹೆಚ್ಚು ಕಡಿಮೆ ಮಾಡಿ ಐಡಿಯಾ ಹೇಳ್ಕೊಡ್ತೀವಿ ರೀ.
ಹಾ
ಗೊತ್ತಿಲ್ಲಾರ್ಗೆ ಸದ್ಯಕ್ಕ ಹೇಳ್ಕೊಡ್ತೀವಿ.
ಹಾ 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 ಈಗ ಇದು ಈಗ ಅನುಭವ ಇರಂಗಿಲ್ಲ ಅವ್ರಿಗೆ, ಸೊ ಅದ್ರ ತಕ್ಕಂತೆ ಹೆಂಗ ಅಂತದ
ಅನುಭವ ಇಲ್ಲಾರಿಗೆ ಅನುಭವ ಮಾಡಿಕೊಡ್ತೀವಿ. ಹಾಂ, ನಮ್ಮನ್ನ ಕೇಳಿದ್ರೆ ಎಲ್ಲ ಹೇಳ್ತೀವಿ ನಾವು, ಎಲ್ಲ ಹೇಳ್ಕೊಡ್ತೀವಿ ರೀ.
ಎಲ್ಲ ಹೇಳ್ತೀರಿ.
ಅವ್ರು ಯಾವ ಥರ ಕೇಳ್ತಾರ ಆ ಥರ ಅವ ಏನು ಫುಡ್ ಹಾಕ್ಬೇಕು, ಏನು ಮೇಯಿಸ್ಬೇಕು ಅನ್ನುವಂಥದ್ದು ಎಲ್ಲ ಐಡಿಯಾ ಹೇಳ್ಕೊಡ್ತೀವಿ ಸರ್.
ಹಾ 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 ಒಳ್ಳೇದು ರೀ, ಒಳ್ಳೇದು.
ಈ ಎದಕ್ಕಂತಂದ್ರೆ ಟಾಪಿಕ್ ತೆಗಿದೆ ಅಂತಂದ್ರ ಈಗ ಆಲ್ಮೋಸ್ಟ್ ಭಾಳ ಮಂದಿ ಒಂದೊಂದು ಎರಡೆರಡು ಮರಿ ತೊಗೊಂಡು ಹೋಗಿರ್ತಾರ್ರಿ. ತೊಗೊಂಡು ಹೋಗ್ಲಿ, ಫಸ್ಟಿಗೆ ಅನುಭವ ಪಡ್ಬೇಕಂತಂದ್ರ ಒಂದ್ ಎರಡು ಮರಿ ತಗೋಬೇಕ. ಸೌಕರ ಏನ್ ರೇಟ್ ಹೇಳಿದ್ರದ? ಹಾ, ಎಂಟೂವರೆ ಸಾವಿರ. ಒಳ್ಳೆ ಉದ್ದ ಐತ್ ನೋಡ್ರಿ ಮರಿ. ಸೌಕರ ಹೆಂಗ್ ಹೇಳಿರಿ ರೇಟ್?
ರೇಟ್ ಎಂಟೂವರೆ ಹೇಳ್ತೀವಿ ಸಬರ.
ಎಂಟೂವರೆ ಸಾವಿರ. ಎಂಟೂವರೆ ಸಾವಿರ ರೂಪಾಯಿ ಹೇಳತ್ತಾರ. ಬಾರ್ಗೇನಿಂಗ್ ಮಾಡ್ಬೇಕಾ, ಹೆಚ್ಚು ಕಡಿಮೆ ಆಕತ್ರಿ. ನೀವು ಹೆಂಗ್ ಚೌಕಾಸಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್. ಒಳ್ಳೆ ಸೈಜ್ ಮರಿ ಅದ ನೋಡ್ರಿ. ನಾ ಎದಕ್ಕೆ ಹೇಳಿದ ಅಂದ್ರೆ ಒಂದ್ ಎರಡು ಮರಿ ಫಸ್ಟ್ ತಗೊಂಡೋಗ್ರಿ, ಫಸ್ಟ್ ಅನುಭವ ಮಾಡ್ಕೊಳ್ರಿ ಹೆಂಗ ಮರಿ ಸಾಕಾಣಿಕೆ. ಈಗ ಯಾಕಂದ್ರೆ ಈಗ ಚಳಿಗಾಲದಾಗ ಭಾಳ ಮಂದಿ ಮರಿ ಒಯ್ಯೋದಿಲ್ಲ, ರೇಟ್ ಕಡಿಮೆ ಇರ್ತಾವ ಮರಿದ. ಚಳಿಗೆ ಚಳಿದಾಗ ಒಂದ್ ಸ್ವಲ್ಪ ಮರಿಗೆ ಹೊಡೆತ ಬೀಳ್ತಾವ, ಹೌದಲ್ರಿ ಸೌಕರ? ಹಾ ಹಾ ಸೊ ಅದೇ ಹೇಳಿದ್ದ, ಚಳಿದಾಗ ಒಂದ್ ಸ್ವಲ್ಪ ಹೊಡೆತ ಬೀಳ್ತಾವ ಮರಿಗೆ, ಆರಾಮ್ ಇಲ್ಲಾರ್ದಾಗ ಆಗಿರ್ಬೋದು ಅದು, ಯಾಕಂದ್ರ ಇಲಟ್ ಆಗ್ತಿರ್ಬೋದು, ಅದಕ್ಕ ಪ್ರಾಬ್ಲಮ್ಸ್ ಆಕಾವು. ನಮಸ್ಕಾರ ರೀ ಸೌಕರ, ಆರಾಮ್ ರೀ? ಏನ್ ಹೇಳಿ ರೇಟ್?
ಬರ್ರಿ ಸುಗರ.
ಇದು ವ್ಯಾಪಾರ ಆಗ್ಯಾವನ್ರಿ?
ಇನ್ನ ಇಲ್ರಿ.
ಹಾ, ಏನ್ ಹೇಳಿ ರೇಟ್?
ಎಂಟೂವರೆ ಹೆಂಗ್ ಸುಗರ?
ಹಾ, ಎಂಟೂವರೆ ಸಾವಿರ ರೂಪಾಯಿ.
ಎಂಟೂವರೆ ಹೆಂಗ್ರಿ
ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀನಿ?
ಸುಗರ? ಏಳು ಸಾವಿರ ಬಂದ್ರೆ ಬಿಟ್ಟು ಕೊಡ್ತೀನಿ.
ಹಾ, ಏಳು ಸಾವಿರ ರೂಪಾಯಿ ಬಂದ್ರೆ ಬಿಟ್ಟು ಕೊಡ್ತಾರೆ.
ಏಳು ಸಾವಿರ ರೀ.
ಬೆಚ್ಚಗಿಡ್ಬೇಕ್ರಿ ಈ ಕ್ಲೈಮೇಟ್ನಾಗ, ಸ್ವಲ್ಪ ಮರಿಗೆ ಬೆಚ್ಚಗಿಟ್ರ ಅಂತಂದ್ರ ಒಳ್ಳೆ ರೀತಿಲಿಂದ ಮರಿ ಇರ್ತಾವ, ಇಲ್ಲ ಅಂತಂದ್ರ ಜಡ್ ಹತ್ ಬಿಡ್ತಾವ್ರಿ ಅವಕ್ಕ. ಬಸ್ ಇದ ಮತ್ತೆ ನೆಕ್ಸ್ಟ್ ಮಂತ್ ನೋಡ್ರಿ ನೀವು, next month January last second last ವೀಕಿಗೆ ನೋಡ್ರಿ ಮತ್ತೆ ಮರಿ ರೇಟ್ ಜಂಪ್ ಆಗ್ಬಿಡ್ತಾವ. ಈ ಟೈಪ್ನಾಗ ಮರಿ ರೇಟ್ ಒಂದ್ ಸ್ವಲ್ಪ ಕಡಿಮೆ ಇರ್ತವೆ, ಯಾಕಂದ್ರೆ ಚಳಿಗಾಲ ಅಲ್ರಿ, ಸ್ವಲ್ಪ ಅದಕ್ಕ ಬೆಚ್ಚಗಿಡ್ಬೇಕು. ಸುಖರ ಏನ್ ರೇಟ್ ಹೇಳಿರಿ?
ಎಂಟೂವರೆ ಹಂಗ.
ಎಂಟೂವರೆದಾಗ. ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡತ್ತೀರಿ?
ಆರು ಸಾವಿರ ಮ್ಯಾಲ ಬಂದ್ರೆ ಕೊಡುದು, ಆರು ಸಾವಿರ ಮ್ಯಾಲ ಬಂದ್ರೆ ಕೊಡುದು.
ಹಾ, ಆರು ಸಾವಿರ ರೂಪಾಯಿ ಮ್ಯಾಗ ಬಂದ್ರೆ ಬಿಟ್ಟು ಕೊಡ್ತಾರೆ. ನಮಸ್ಕಾರ ಅಣ್ಣ, ಆರಾಮ?
ಹಾಂ ನೋಡಿ ಸರ್, ಆರಾಮಲ್ರಿ?
ಏ ನಮ್ಮ kerur market ನಾಗ ಪ್ರತಿ ಮಾರ್ ಪ್ರತಿ ಒಂದಿನನೂ ಬಿಡಂಗಿಲ್ಲ, ಬಂದಿರ್ತಾರೆ. ಏನ್ ಹೇಳಿರಿ ಸೌಕರ ರೇಟ?
ಹದಿನೈದು ರೀ, ಹದಿನೈದು ರೀ.
ಹಾ, ಹದಿನೈದುವರೆ. ಒಳ್ಳೆ ಸೈಜ್ ಐತಿ ನೋಡ್ರಿ, ದೊಡ್ಡ ಸೈಜ್ ಅದಾವು, ಅದಕ್ಕೆ ಹದಿನೈದುವರೆ ಹೇಳತ್ತಾರ ನೋಡ್ರಿ. ಮತ್ತೆ ಈ ಕಡೆವು
ಇವು ಎಲ್ಲ ಹತ್ತುವರೆ ರೀ.
ಇವೆಲ್ಲ ಹತ್ತುವರೆ ಏನ್ರಿ? ಇದು ಸ್ವಲ್ಪ ಸಣ್ಣ ಸೈಜ್ ಅದಾವ ನೋಡ್ರಿ.
ಇದಕ್ಕಿಂತ ಸಣ್ಣ ರೀ ಇವು, ದೊಡ್ಡ, ಇವು ಸಣ್ಣ.
ಹಾ, ಅದ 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 ಅಣ್ಣ, ಇವು ದೊಡ್ಡ ಅದಾವು, ಇವು ಸಣ್ಣ ಅದಾವು. ಲೆಂತ್ ಅದಾವ ನೋಡ್ರಿ, ಒಳ್ಳೆ ಮರಿ ಅದಾವ ಲೆಂತ್ ಕೊಂಬನ್ಯಾಗ.
ಏ ಸ್ವಲ್ಪ ಜಾಗಲೇ ಅಲ್ಲಿ ಇದಾಗತ್ತ.
ಏನು ಹೇಳಿರಿ ರೇಟ ನಿಮ್ದ? ಹನ್ನೊಂದುವರಿ ಜೋಡಿ. ಏಸ್ ಮರಿ ಅದಾವ್ರಿ? ನಾಲ್ಕು ಮರಿ ಅದಾವ ನೋಡ್ರಿ ಅವ್ರದ್ದು. ನೋಡ್ರಿ ಲೆಂತ್ ನೋಡ್ರಿ ಎಷ್ಟು ಚಂದ ಅದಾವ. ಕಿವಿ, ಕೊಂಬ, ಮುಖ ಲಕ್ಷಣ ನೋಡ್ರಿ ಭಾರಿ ಅದಾವ. ಸೊಕರ ಏಸ್ ಮರಿ ಅದಾವಪ್ಪ ನಿಮ್ದೆ?
ಒಂಬತ್ತು
ಒಂಬತ್ತು ಅದಾವ. ಎಷ್ಟು ಹೋದ್ವಿ ಈಗ? ಎಷ್ಟು ಮರಿ ಮಾರ ವ್ಯಾಪಾರ ಅದು ಇನ್ನೂ ಆಗಿಲ್ಲ. ಏನು ಹೇಳಿರಿ ರೇಟ್ ಇದ್ರದ್ದೆ?
ಹದಿನಾರು ರೀ.
ಹದಿನಾರುವರಿ ಒಂದಕ್ಕ. ಫುಲ್ ಲೆಂತ್ ಐತೆ ನೋಡ್ರಿ. ಹೆಂಗೆ ಈ ಥರ ಮರಿ ಇರ್ಬೇಕು. ಕಿವಿ ನೋಡ್ರಿ ಎಷ್ಟು ಚಂದ ಅದ ಅದು. ಕೊಂಬ ಒಳ್ಳೆ ಸೈಜ್ ಅದ ನೋಡ್ರಿ. ಹೈಟ್ ಲೆಂತ್ ಒಳ್ಳೆ ಸೈಜ್. ಈ ಥರ ಮರಿ ಸೆಲೆಕ್ಷನ್ ಆಗಿರ್ಬೇಕು. ಬಾರ್ಗೇನಿಂಗ್ ಮಾಡ್ಬೇಕ್ರಿ. ನೀವು ಹೆಂಗೆ ಚೌಕಾಸಿ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್. ನಮಗೆ ಅವ್ರು ರೇಟ್ ಹೇಳ್ತಾರ.
ಬಾ ಅಣ್ಣ, ಎಷ್ಟ್ ಬೇಕು ಬಾ.
ಏನು ಹೇಳಿರಿ ಸೌಕರ ರೇಟ?
ಯಾವ್ಯಾವ ಎಸ್?
ಎಲ್ಲ ನೀವು ಹೇಳ್ರಿ. ಅಷ್ಟಕ್ಕ ಅಷ್ಟಕ್ಕೂ
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ. ಎಷ್ಟು ಮರಿ ಅದಾವ್ರಿ?
ಆ ಮಾಲಕ್ ಇಲ್ಲ.
ಎಷ್ಟಕ್ಕಾತನ ವ್ಯಾಪಾರ ಇದೆ?
ಹತ್ತು ಸಾವಿರ ಆತ್ ನೋಡ.
ಹತ್ತು ಸಾವಿರ ರೂಪಾಯಿ. ದೊಡ್ಡದೈತೆ ಮರಿ, ಸೈಜ್ ಚೆನ್ನಾಗಿದೆ ನೋಡ್ರಿ. ಕೊಂಬ ಒಳ್ಳೆ ದುಂಡು ಕೊಂಬ, ಒಳ್ಳೆ ಸೈಜ್, ಹೈಟ್ ಲೆಂತ್ ಒಳ್ಳೇದೈತೆ ನೋಡ್ರಿ. ಎಷ್ಟು ಹೇಳಿದ್ರಣ್ಣ ರೇಟ್ ಅವ್ರೆ? ಹದಿನೈದು ಹೇಳಿದ್ರ. ಹತ್ತು ಸಾವಿರ ರೂಪಾಯಿಗೆ ನೀವು ತೊಗೊಂಡ್ರಿ. ಹತ್ತು ಮರಿ ವ್ಯಾಪಾರ ಆಗ್ಯಾವ ನೋಡ್ರಿ. ಆರು ಸಾವಿರ ರೂಪಾಯ್ದಂಗೆ ವ್ಯಾಪಾರ ಆಗ್ಯಾವ. ಏಳುವರೆ ಸಾವಿರ ರೂಪಾಯಿ ಹೇಳಿದ್ರು ಅವ್ರ. ಒಟ್ಟ ಹತ್ತು ಮರಿ ತೊಗೊಂಡಾರ ನೋಡ್ರಿ. ಯಾರ್ದಣ್ಣ ಮರಿ ನಿಮ್ದ? ನಿಮ್ದ ಅನ್ರಿ? ಇವ್ರದ ರೀ ಇವ್ರ ವ್ಯಾಪಾರಕ್ಕೆ kerur market ಗೆ. ಯಾವ ಊರ ಸೌಕರ್ಯ ನಿಮ್ದ?
ಧಾರವಾಡ ರೀ, ಕೆಲಗೇರಿ ಕೆಲಗೇರಿ ರೀ.
ಹಾಂ, ನೋಡ್ತೀರಾ ವಿಡಿಯೋ?
ಹಾಂ, ನೋಡ್ರಿ ಯೂಟ್ಯೂಬ್ನಾಗ ವಿಡಿಯೋ ಬರೋ ವಿಡಿಯೋ ಎಲ್ಲ ನೋಡಿ.
ನೋಡಿರ್ತೀರ? ನೋಡ್ತೀರಲ್ರಿ. Thanks ರೀ ಸೌಕರ. ಒಟ್ಟ ಎಷ್ಟು ಮರಿ ತೊಗೊಂಡ್ರಿ?
ಹತ್ತು ಮರಿ ರೀ,
ಹತ್ತು ಮರಿ. ಹೆಂಗೆ ಬಿತ್ರಿ ಒಂದು ಮರಿ?
ಎಂಟು ಮರಿ ರೀ.
ಎಂಟೂವರೆ ಸಾವಿರ ರೂಪಾಯಿದಾಗ. ಹೆಂಗ ಸಾಕಾಗಿ ತೊಗೊಂಡ್ರಿ ಹೆಂಗ್ರಿ?
ಸಾಕಾಗ್ತವ ನೋಡಿ.
ಸಾಕಾಗಿ ತೊಗೊಂಡ್ರಿ. ಒಳ್ಳೆ ಮರಿ ಅದ ನೋಡ್ರಿ. ಇನ್ನೂ ಮರಿ ರೀ ಉಳ್ಕಿದ್ವ?
ಅದಾವ್ರಿ ಅಲ್ಲಿಂದ ಈಗ
ಎಲ್ಲ ಬಿಳೆ ಮರಿ ತೊಗೊಂಡ್ರಿ ನೀ? ಎಳಗ ಮರಿನ?
ಇದು ಎಳಗ್ ಮರಿ ತೊಗೊಂಡು.
ಒಳ್ಳೇದು. ಗಾಡ್ಯಾಗ ಲೋಡ್ ಮಾಡತ್ತಾರ್ರಿ ಈಗ ಅವ್ರು ಮ್ಯಾಜಿಕ್ನಾಗ.
ನೋಡ್ರಿ. ಅಲ್ಲೊಂದು ನಾಲ್ಕು ಮರಿ ಹೋದವು, ಇದೊಂದು ನಾಲ್ಕು, ಒಟ್ಟ ಹತ್ತು ಮರಿ ಅದಾವ ನೋಡ್ರಿ ತೊಗೊಂಡು. ಒಳ್ಳೆ ಸೈಜ್ ಅದಾವು.